ಹಲವಾರು ವರ್ಷ ಒಂದೇ ಕಡೆ ಟಿಕಾಣಿ ಹೂಡಿರುವ ಅಧಿಕಾರಿಯನ್ನ ಎತ್ತಂಗಡಿ ಮಾಡುವಂತೆ ಮಾಹಿತಿ ಹಕ್ಕು ಹಾಗೂ ಸಾಮಾಜಿಕ ಹೋರಾಟಗಾರರ ವೇದಿಕೆ ಆಗ್ರಹ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಸುಮಾರು 25 ವರ್ಷಗಳಿಂದ ವರ್ಗಾವಣೆಯಾಗದೆ ಒಂದೇ ಜಾಗದಲ್ಲಿ ಟಿಕಾಣಿ ಹೂಡಿರುವ ಜಿಲ್ಲಾಧಿಕಾರಿಗಳ ಆಪ್ತ ಸಹಾಯಕ ಹೇರಂಬ ವರ್ಗಾವಣೆಗೆ ಆಗ್ರಹಿಸಿ ರಾಜ್ಯ ಮಾಹಿತಿ ಹಕ್ಕು ಹಾಗೂ ಸಾಮಾಜಿಕ ಹೋರಾಟಗಾರರ ವೇದಿಕೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಅನಿರ್ದಿಷ್ಟಾವಧಿ ಹೋರಾಟ ಆರಂಭಿಸಿದ್ದಾರೆ. ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ನಾಮಕಾವಸ್ಥೆಗೆ ಕಾಟಾಚಾರವಾಗಿ ಮನವಿ ಆಲಿಸುವ ಶಾಸ್ತ್ರ ಮಾಡಿದರೂ ಸಹ ಅದೇ ದಾರಿಯಲ್ಲಿ ಓಡಾಡುತ್ತಿದ್ದರೂ ಸೌಜನ್ಯಕ್ಕೂ ಸಹ ಪ್ರತಿಭಟನಾಕಾರರ ಮನವಿ ಆಲಿಸಲಿಲ್ಲ. ಆದ್ದರಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಮಲಗಿ ಅಹೋರಾತ್ರಿ ಧರಣಿಗೆ ಮುಂದಾಗಿದ್ದಾರೆ. ಇದು Target Truth, ಸದಾ ನ್ಯಾಯಪರ ಹೋರಾಟಗಳೊಂದಿಗೆ. ನಮಸ್ಕಾರ.
ಕೊಡ್ತೀವಿ. ಇಲ್ಲಿ ಪ್ರಮುಖವಾಗಿ ನಮಗೆ ಬೆಳಿಗ್ಗೆಯಿಂದನೂ ಕೂಡ ಪ್ರತಿಭಟನೆ ಕೂತಂತ ಸಂದರ್ಭದಲ್ಲಿ ನಮಗೆ ಈಗ ಅರ್ಥವಾಗಿರೋ ಪರಿಸ್ಥಿತಿ ಏನು ಅಂತಂದ್ರೆ, ಒಬ್ಬ ಸಾಮಾನ್ಯ ಆಪ್ತ ಸಹಾಯಕ ಟೈಪಿಸ್ಟ್ ಆಗಿ ಬಂದಂತ ವ್ಯಕ್ತಿ SDA ಆಗಿ FDA ಆಗಿ ಒಂದೇ ಪೋಸ್ಟ್ನಲ್ಲಿ ಮುಂದುವರೆದಿದ್ದಾರೆ ಅಂತ ಅಂದ್ರೆ, KCSR ನಿಯಮಗಳು ಏನಿದಾವೆ, ಅಧಿಕಾರವನ್ನ ದುರುಪಯೋಗ ಮಾಡ್ಕೋಬಾರ್ದು ಮತ್ತೆ ಯಾವುದೇ ರೀತಿಯಾದಂಥ ರಾಜಕೀಯ ಪ್ರಭಾವವನ್ನು ಬಳಸಬಾರ್ದು ನೌಕರಿಯಲ್ಲಿ ಇದ್ದಂಥ ವ್ಯಕ್ತಿಗಳು ಅಂತ ಅಂದ್ಬಿಟ್ಟು ಏನು ನಿಯಮ ಹೇಳ್ತದೆ, ಆ ನಿಯಮಗಳು ಕಂಪ್ಲೀಟ್ ಆಗಿ ಇಲ್ಲಿ ಕಂಪ್ಲೀಟ್ ಆಗಿ ಸತ್ತೋಗಿದ್ದಾವೆ. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸತ್ತೋಗಿದ್ದಾವೆ. ಆಮೇಲೆ ಜಿಲ್ಲಾಧಿಕಾರಿಗಳಿಗೆ ಇರ್ತಕ್ಕಂಥ ಪವರು, ಅಧಿಕಾರ ಏನಿದೆ, IAS ಅಧಿಕಾರ ಏನಿದೆ, ಅದು ಕೂಡ ಒಂದು ರೀತಿಯಲ್ಲಿ ಅವ್ರಿಗೆ ಚಲಾಯಿಸೋದಕ್ಕೆ ಅವ್ರಿಗೆ ಸ್ವಾತಂತ್ರ್ಯನೇ ಇಲ್ಲ. ಅವ್ರಿಗೆ ಸ್ವಾತಂತ್ರ್ಯನೇ ಇಲ್ಲ. ಒಬ್ಬ IAS ಅಧಿಕಾರಿ, ನಾಮಕಾವಸ್ಥೆ ಅಧಿಕಾರಿ, ಯಾರನ್ನೋ ಕೇಳಿ ಅವರು ಆ ಒಂದು ಆ ಲೆಟರ್ನ ರೆಡಿ ಮಾಡ್ಬೇಕಾಗಿದೆ, ಆ ಲೆಟರ್ಗೆ ಸಹಿ ಹಾಕ್ಬೇಕಾದ್ರೆ ಮತ್ತೆ ಯಾರನ್ನೋ ಕೇಳಬೇಕಾಗಿದೆ. ಈ ಪರಿಸ್ಥಿತಿಯಲ್ಲಿ ಇಲ್ಲಿನ ಜಿಲ್ಲಾಧಿಕಾರಿ ಕರ್ತವ್ಯ ಮಾಡ್ತಾ ಇದ್ದಾರೆ ಅಂದ್ರೆ ಇದು IAS ಅಧಿಕಾರದ ಸ್ವಾತಂತ್ರ್ಯತನ ಇಲ್ಲ. ಯಾರ್ದೋ ಗುಲಾಮಗಿರಿಗೆ IAS ಅಧಿಕಾರವನ್ನ ಅಡ ಇಟ್ಟಿದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನಾವು ಇಲ್ಲಿವರೆಗೂ ಕೂಡ ಶಾಂತ ರೀತಿಯಲ್ಲಿ ನಮ್ದು ಹೋರಾಟ ಗಾಂಧಿ ಮಾರ್ಗದ ಶಾಂತಿಯುತ ಹೋರಾಟ, ಅದೇ ರೀತಿಯಲ್ಲಿ ಕೂಡ ನಮ್ದು ಸಾಗಿದೆ. ಯಾವತ್ತೂ ಕೂಡ ನಾವು ಯಾವುದೇ ರೀತಿಯಾದಂಥ ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥದ್ದಾಗ್ಲಿ ಅಥವಾ ಅಧಿಕಾರಿಗಳಿಗೆ ತೊಂದರೆ ಕೊಡುವಂಥದ್ದಾಗ್ಲಿ, ಯಾವುದೇ ರೀತಿಯಾದಂಥ ಯಾರಿಗೂ ಕೂಡ ತೊಂದರೆ ನೀಡದಂತ ನಮಗೆ ನಾವೇ ಕಷ್ಟವನ್ನ ಅನುಭವಿಸಿಕೊಂಡು ಸಾರ್ವಜನಿಕ ಅನುಕೂಲಕ್ಕಾಗಿ ನಮ್ಮತನವನ್ನ ಬಿಟ್ಟು ಕೊಡದಲ್ಲೇ ನಾವು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿಯಲ್ಲಿ ಈಗಲೂ ಕೂಡ ಮುಂದುವರೆದಿದೆ. ಇನ್ನ ಕೇವಲ ಇಷ್ಟೊತ್ತಾದ್ರೂ ಕೂಡ ಜಿಲ್ಲಾಧಿಕಾರಿಗಳು ಎಲ್ಲೋ ಹೋಗಿದ್ದು ಈಗ ಬಂದಿದ್ದಾರೆ ಕಚೇರಿಗೆ. ನಾವು ಇನ್ನೂ ಕೂಡ ಕಾಯ್ತೀವಿ, ತೊಂದರೆ ಇಲ್ಲ. ಆಮೇಲೆ ಮುಂದಿನ ನಮ್ಗೆ ಇಲ್ಲಿ ಯಾವ ರೀತಿಯಲ್ಲಿ ತೊಂದರೆ ಆಗುತ್ತೋ, ಏನೆಲ್ಲ ಆಗ್ಬೋದೋ ಅವೆಲ್ಲದಕ್ಕೂ ಕೂಡ ಕಾರಣರು ಜಿಲ್ಲಾಧಿಕಾರಿಗಳೇ. ಯಾಕೆ ಅಂತಂದ್ರೆ ನಾವು ಈಗಾಗಲೇ ಒಂದು ವಾರದಿಂದೇನೆ ಕೊಟ್ಟಿದ್ದೀವಿ ಲೆಟರ್ಗಳು. ಆ ಲೆಟರ್ಗೆ ಇವರು ಮಾಡಬೇಕಾಗಿತ್ತು, ಆ ಪತ್ರ ವ್ಯವಹಾರಕ್ಕೆ ಅವತ್ತೇನೆ ಇವರು ಕೂತ್ಕೊಂಡು ಬಗೆಹರಿಸಬೇಕಾಗಿತ್ತು. ಅಲ್ಲಿ ಕರ್ತವ್ಯ ಲೋಪ ಆಗಿದೆ, ಜಿಲ್ಲಾಧಿಕಾರಿಗಳ ಕರ್ತವ್ಯ ಲೋಪ ಆಗಿದೆ ಅಲ್ಲಿ. ಆದ್ರೆ ಅದೇ ರೀತಿ ಇವತ್ತು ಕೂಡ ಬಂದು ಮನವಿಯನ್ನ ತೆಗೆದುಕೊಂಡೋಗಿ ಈಗ ಕ್ರಮ ತೆಗೆದುಕೊಳ್ತೀನಿ, ಇಲ್ಲೇ ಕೂತ್ಕೊಳ್ಳಿ ಅಂತ ಹೇಳೋದು ಅಂತ ಜಿಲ್ಲಾಧಿಕಾರಿಗಳು ಈವರೆಗೂ ಕೂಡ ಕತ್ತಲಾಗ್ತಾ ಇದೆ. ಇಲ್ಲಿ ಯಾವುದೇ ಬೆಳಕಿನ ವ್ಯವಸ್ಥೆ ಇಲ್ಲ. ಆದ್ರೂ ಪರವಾಗಿಲ್ಲ, ನಾವೇನು ನಿಮಗೆ ನಮ್ಗೆ ಬೆಳಕಿನ ವ್ಯವಸ್ಥೆ ಹಾಕೊಡಿ, ಇಲ್ಲಿ ನಮ್ಗೆ ಬೆಡ್ ತಂದು ಕೊಡಿ ಅಂತ ನಾವೇನ್ ಕೇಳಲ್ಲ. ನಾವು ಈ ತಾರ್ ರೋಡ್ ಮೇಲೇನೆ ಮಲಗಕ್ಕೆ ನಾವು ತಯಾರಿದೀವಿ, ಎಲ್ಲದಕ್ಕೂ ರೆಡಿ ಇದೀವಿ. ಸ್ವಾತಂತ್ರ್ಯ ಹೋರಾಟಗಾರರು ಯಾವ ರೀತಿಯಾದಂಥ ನೋವುಗಳನ್ನ ಅನುಭವಿಸಿದ್ದಾರೆ ಅನ್ನೋದು ನಾವೆಲ್ಲ ತಿಳ್ಕೊಂಡಿದ್ದೀವಿ.